ಎಲ್ಲ ಪತ್ರಕರ್ತರಿಗೂ ಸ್ನೇಹಿತರಿಗೂ ನಮಸ್ಕಾರ. ಭಾಳ ಖುಷಿಯಾಗುತ್ತೆ. ಟ್ರೈಲರ್ ನೋಡಿದೆ ವಿಜಯ್ ಸರ್, ತುಂಬ ಚೆನ್ನಾಗಿದೆ. ಈ ವೈಬ್ ನೋಡ್ತಾ ಇದ್ರೆ ಅರ್ಧ ಗೆದ್ದಂಗೆ. ಯಾಕಂದರೆ ನನ್ನ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಅವರು ಪಾರ್ವತಮ್ಮ ಅವ್ರ ಜಾಗದಲ್ಲಿ ಇಬ್ಬರು ಬಂದಾರೆ, ಶಿವಣ್ಣ ಮತ್ತು ಗೀತಾಕ್ಕ. ಅವ್ರು ಬಂತು ಅಂದರೆ ಅವತ್ತೇ ಹೇಳಿದ್ದೀನಿ ಸಕ್ಸಸ್ ಗ್ಯಾರಂಟೀಡ್ ಅಂತ, ಎಸ್ ಜಿ. ಸೊ ಈ ಚಿತ್ರನೂ ಖಂಡಿತವಾಗ್ಲೂ ಮತ್ತೊಂದು ಎಲ್ಲ ನಿರ್ಮಾಪಕರ ಕಡೆಯಿಂದ ಜಗದೀಶ್ ಅವ್ರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ. ಕನ್ನಡ ಚಿತ್ರರಂಗ ಏನು ಸ್ಟೇಜಲ್ಲಿದೆ ಇವತ್ತು, ಧೈರ್ಯವಾಗಿ ಅನೌನ್ಸ್ ಮಾಡಿದ್ದೀರಾ. ಮುಂದೆ ಬೈರತಿ ರಣಗಲ್ ಬರುತ್ತೆ, ಮಾರ್ಟಿನ್ ಬರುತ್ತೆ, ಯು ಐ ಬರುತ್ತೆ. ಮುಂಚೊಂಥರ ಅಣ್ಣವರಿದ್ದಾಗ ಒಂದು ವೈಭವ ಇತ್ತಲ್ಲ, ಆ ಥರ ಬರುತ್ತೆ ಇನ್ನು ಮುಂದಕ್ಕೆ ಖಂಡಿತವಾಗ್ಲೂ. ಸೊ ಆ ಡೇಟ್ ಅನೌನ್ಸ್ ಮಾಡೋದಕ್ಕೆ ತುಂಬ thanks. ಆಮೇಲೆ ವಿಜಯ್ ಅವರ ಶ್ರದ್ಧೆ, ಧೈರ್ಯ, ಖಂಡಿತವಾಗ್ಲೂ ಒಳ್ಳೆ ಎಫರ್ಟ್ ಇದೆ. ಟ್ರೈಲರಲ್ಲೇ ಕಾಣ್ತು, ಅದ್ಭುತವಾದ ಯಶಸ್ಸಾಗುತ್ತೆ. ಕನ್ನಡ ಚಿತ್ರರಂಗದ ಸುವರ್ಣಯುಗ ಮತ್ತೆ ಓಪನ್ ಆಗುತ್ತೆ. Thank you.
Srikanth sir, ತಾವೊಂದು ಮಾತು ಹೇಳಿದ್ರಿ ನಮ್ಮ ಜಗದೀಶ್ ಅವ್ರಿಗೆ ಮತ್ತೆ ಕೃಷ್ಣ ಸರ್ಗೆ, ಅವ್ರ ಧೈರ್ಯ ಮೆಚ್ಚಬೇಕು ಈ ಒಂದು ಲೋ ಫೇಸಲ್ಲಿ ಇರುವಾಗ ಮತ್ತೊಂದು ಸಿನಿಮಾ ಮುಂದೆ ತರುವಂಥದ್ದು ಅಂತ. ಬಹುಶಃ ಆ, ಸಲಗ ರಿಲೀಸ್ ಆದಾಗಲೂ ಕೋವಿಡ್ ನಂತರ ಒಂದಷ್ಟು ಜನ ಥಿಯೇಟರ್ಗೆ ಬರೋದು ಕಮ್ಮಿ ಆಗಿತ್ತು. ಆ ಧೈರ್ಯ ನೀವು ಮಾಡಿ ಸಲಗ ರಿಲೀಸ್ ಮಾಡಿ ಜನರನ್ನೆಲ್ಲ ಥಿಯೇಟರ್ ಹತ್ರ ಬರ್ಮಾಡ್ಕೊಂಡಿದ್ರಿ ನೀವು.
ಖಂಡಿತ ಧೈರ್ಯ ಅಂದರೆ ನೋಡಿ, ನಮ್ಮ ಬಾಸು ಮತ್ತೆ ಮೇಡಮ್ ಇಬ್ಬರು ಕೂತಿದ್ದಾರೆ. ಅವರೇ ಅವಾಗಲೂ ಸಲಗಾಗಿ ಬಂದು ಶಿವಣ್ಣ ಅವ್ರು ಹೇಳ್ದಂಗೆ ಇಡೀ ದೊಡ್ಡ ಮನೆ ಕುಟುಂಬ, ಅಪ್ಪು ಅವ್ರು ಇರ್ಬೋದು, ಉಪೇಂದ್ರ ಅವರು ಇರ್ಬೋದು, ಎಲ್ಲ ಬಂದಿದ್ರು. ಸೊ ಅದೇ ರೀತಿ ಒಂದು ವೈಬ್ ಕಾಣ್ತಾ ಇದೆ. ಮತ್ತೆ ಇದು ಸ್ಟಾರ್ಟ್ ಆಗಿದ್ದು ಒಂದು ಹೇಳಲೇಬೇಕು. ಈ ಭೀಮಾ ಹೆಂಗ್ ಸ್ಟಾರ್ಟ್ ಆಯಿತು ಅಂದರೆ, ಜಗದೀಶ್ ನಮ್ಮ ಸಲಗ ಬಿ ಕೆ ಟಿ ರಿಲೀಸ್ ಮಾಡಿದ್ರು. ಫಸ್ಟ್ ದಿನ ನಮ್ಮ ಜಯಣ್ಣನ ಆಫೀಸಲ್ಲಿ ನನ್ನ ಜೊತೆನೇ ಇದ್ರು, ಹೌಸ್ಫುಲ್ ಸರ್ ಅಂದರು. ಮೂರನೇ ದಿನ ಭಾನುವಾರ ಸಿಕ್ಕಿದ್ರು, ಎಲ್ಲ ಕಡೆ ಹೌಸ್ಫುಲ್ ಅಂದರು. ನಾನು ಸೋಮವಾರ ಕಲೆಕ್ಷನ್ ಕೇಳೋಣ ಅಂದರೆ ವಿಜಯ್ ಅವ್ರ ಮನೇಲಿ ಭೀಮಾ ಡೇಟ್ ತೊಗೊಂಡಿದ್ರು. ಸೊ ಮೂರು ದಿನದ ಕಲೆಕ್ಷನ್ ನೋಡ್ಬಿಟ್ಟು ಈ ಡೇಟ್ ತೊಗೊಂಡಿರೋದು ಬಹಳ ಚತುರ ಜಗದೀಶ್, ಬಹಳ ಬುದ್ಧಿವಂತ, ಅದ್ರ ಜೊತೆಗೆ ಕೃಷ್ಣನೂ ಅಷ್ಟೇ. ಸೊ ಅದ್ಭುತವಾಗುತ್ತೆ. Thank you, ಧನ್ಯವಾದ.